ಭವತು ಸರ್ವಮಂಗಲಂ ರಕ್ಷಂತು ಸರ್ವದೇವತಾ ಸರ್ವಧರ್ಮಾನುಭಾವೇನ ಸದಾ ಸುಖಿ ಭವಂತು ತೇ. ಭವತು ರಕ್ಷಂತು ಸರ್ವದೇವತಾ. ಸಾಧು.
ಕೋಡಹಳ್ಳಿ ಗೇಟ್ ಬಳಿ ಮೌಲ್ಯಶ್ರೀ ಗ್ರಾನೈಟ್ಸ್, ನಮ್ಮ ಜಯಮಂಗಲ ನಾರಾಯಣ ಸ್ವಾಮಿಯವರ ಒಂದು ಒಡೆತನದಲ್ಲಿ ಇವತ್ತು ಮೌಲ್ಯಶ್ರೀ ಗ್ರಾನೈಟ್ಸ್ನ ಒಂದು ಭವ್ಯ ಅದ್ಧೂರಿಯಾದಂತಹ ಉದ್ಘಾಟನೆ ಆಗಿದೆ. ಎಲ್ಲ ಬೌದ್ಧ ಭಿಕ್ಕುಗಳು ಜೊತೆಗೆ ಎಲ್ಲ ಈ ಭಾಗದ ಮುಖಂಡರುಗಳು, ಹಿರಿಯರು ಹಾಗೂ ಅವರ ಹಿತೈಷಿಗಳು, ಕುಟುಂಬ ಸದಸ್ಯರುಗಳು ಹಾಗೂ ಎಲ್ಲ ಸ್ನೇಹಿತರು ಎಲ್ಲ ಸೇರಿ ಇವತ್ತಿನ ದಿವಸ ಇದೊಂದು ದೊಡ್ಡ ಗ್ರಾನೈಟ್ ಶೋರೂಮನ್ನು ಓಪನ್ ಮಾಡಿದ್ದಾರೆ. ಟೈಲ್ಸ್, ಗ್ರಾನೈಟ್ ಅಂಡ್ ಜೊತೆಗೆ ಟೈಲ್ಸ್ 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 ಇಲ್ಲಿ ಎಲ್ಲ ಥರದಂತಹ ಟೈಲ್ಸು, ಆಮೇಲೆ ಎಲ್ಲ ಮೆಷರ್ಮೆಂಟ್ಸು, ಎಲ್ಲ ಡಿಸೈನ್ಸು ಎಲ್ಲ ಸಿಗುತ್ತೆ. ಮಾಲೂರಿನಲ್ಲಿ ಒಂದು ಒಂದು ಹೊಸದಾಗಿ ಒಂದು ಎಲ್ಲ ಸಿಗ್ತಕ್ಕಂಥ ಒಂದು ಕೇಂದ್ರನ ಮಾಡಿದ್ದಾರೆ. ಇದು ವಿನೂತನ ವಿನೂತನವಾದಂತಹ ಕೇಂದ್ರ. ಇವತ್ತಿನ ದಿವಸ ನಾನು ಕೂಡ ಇವತ್ತು ಇಲ್ಲಿ ಬಂದು ನಾರಾಯಣ ಸ್ವಾಮಿ ಅವ್ರಿಗೆ ಮನಪೂರ್ವಕವಾಗಿ ವಿಶ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ನಾರಾಯಣ ಸ್ವಾಮಿ ಅವರಿಗೆ ಮತ್ತು ಕುಟುಂಬಕ್ಕೆ ಇವತ್ತೇನು ಈಗ ಈ ಮೌಲ್ಯಶ್ರೀ ಗ್ರನೈಟ್ಸಿಂದ ಅವ್ರಿಗೆ ಒಳ್ಳೆಯದಾಗಲಿ, ಅವ್ರ ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಬೆಳೀಲಿ ಅಂತ ಮನಪೂರ್ವಕವಾಗಿ ನಾನು ವಿಶ್ ಮಾಡ್ತೇನೆ.
ಮೈಸೂರು ಗೇಟಲ್ಲಿ ಓಪನ್ ಆಗಿದೆ. ಮೊದಲಿಗೆ ಅವರಿಗೆ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೆ ಶುಭವಾಗಲಿ. ಏನು ಬೆಂಗಳೂರಲ್ಲಿ ಮತ್ತು ಮಾಲೂರಲ್ಲಿ ಏನು ವ್ಯತ್ಯಾಸ ಇಲ್ಲ. ಈಗ ಏನು ಮಾರ್ಬಲ್ ಮತ್ತು ಟೈಲ್ಸಲ್ಲಿ ಬೆಂಗಳೂರಲ್ಲಿ ಮುಂದೆ ಬೆಂಗಳೂರಲ್ಲಿ ನೋಡ್ತಾ ಇದ್ದೀವಿ. ಈಗ ಇವತ್ತು ನಮ್ಮ ಕೋಡಹಳ್ಳಿ ಗೇಟಲ್ಲಿ ನೋಡ್ತಾ ಇದ್ದೀವಿ. ಇದು ಈ ಈ ಬೆನಿಫಿಟನ್ನು ಈ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ನಮ್ಮ ತಾಲೂಕಿನ ಜನತೆ ಇಲ್ಲಿ ಕೊಂಡುಕೊಂಡು ಮತ್ತು ಮೌಲ್ಯಶ್ರೀ ಗ್ರಾನೈಟ್ ಮತ್ತು ಮಾಲೀಕರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ಕೋಡಹಳ್ಳಿ ಗೇಟ್ನಲ್ಲಿ ಮೌಲ್ಯಶ್ರೀ ಗ್ರಾನೈಟ್ ಮತ್ತು ಟೈಲ್ಸ್ ಎಂಬತಕ್ಕಂಥ ವಿನೂತನವಾಗಿರ್ತಕ್ಕಂಥ ಒಂದು ಮಳಿಗೆಯನ್ನು ನನ್ನ ಸಹೋದರ ನಾರಾಯಣ ಸ್ವಾಮಿ ಮತ್ತು ಅವರ ಕುಟುಂಬದವರು ಪ್ರಾರಂಭ ಮಾಡಿದ್ದಾರೆ. ಈ ಪ್ರಾರಂಭವು ಬುದ್ಧ ಮತ್ತು ಅಂಬೇಡ್ಕರ್ ಅವರ ಸಂದೇಶಗಳೊಂದಿಗೆ ಬಹಳ ಸಂತೋಷದಾಯಕವಾಗಿ ಬೌದ್ಧ ಬಿಕ್ಕುಗಳನ್ನು ಒಳಗೊಂಡಂತೆ ಎಲ್ಲ ಅವರ ಆಶೀರ್ವಾದದೊಂದಿಗೆ ಇವತ್ತು ಉತ್ತಮವಾಗಿ ಇದು ಪ್ರಾರಂಭಗೊಂಡಿದೆ. ಬೌದ್ಧ ಬಿಕ್ಕುಗಳ ಆಶೀರ್ವಾದ ಮತ್ತು ಬುದ್ಧ ಅಂಬೇಡ್ಕರ್ ಅವರ ಸಂದೇಶ ಅವ ಎಲ್ರಿಗೂ ತಲುಪಲಿ. ಮತ್ತು ನಮ್ಮ ನಾರಾಯಣ ಸ್ವಾಮಿ ಅವರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಲಾಭದಾಯಕವಾಗಿರ್ತಕ್ಕಂಥ ವ್ಯಾಪಾರ ಇಲ್ಲಾಗಲಿ, ಮುಂದೆ ಇನ್ನೂ ಸಹ ಈ ಒಂದು ವ್ಯಾಪಾರದಲ್ಲಿ ಹೆಚ್ಚು ಹೆಚ್ಚು ಮುಂದುವರಿಯಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ.